ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಾಮ್ರಾಟ. ಇವತ್ತು ನಾವೆಲ್ಲಿದ್ದೀವಪ್ಪ ಅಂದರೆ ನಮ್ಮೂರು ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನ ಮಾದನಹಿಪ್ಪರಗಾ ಗ್ರಾಮದಲ್ಲಿ ನಾವಿದ್ದೀವಿ. ಜಾತ್ರೆಗಳಿಗೆ ತವರೂರಂತಲೇ ಫೇಮಸ್ ಆಗಿದೆ ನಮ್ಮೂರು. ನಾವಿವತ್ತು ನಮ್ಮೂರಿನ ಸದ್ಗುರು ಶರಣ ಶಿವಲಿಂಗೇಶ್ವರ ಮಠಕ್ಕೆ ಬಂದಿದ್ವಿ. ಈ ಮಠಕ್ಕೆ ಸಾವಿರಾರು ವರ್ಷಗಳ ಇತಿಹಾಸನೇ ಇದೆ. ಇದೇ ನೋಡಿ ಸದ್ಗುರು ಶರಣ ಶಿವಲಿಂಗೇಶ್ವರ ಮಠ. ಎಲ್ಲ ಮಠದ ಬಾಗಿಲುಗಳು ಒಂದೊಂದು ರೀತಿಯಲ್ಲಿ ಅದ್ಭುತವಾಗಿ ಕಲಾಕೃತಿಯಿಂದ ಕೂಡಿರುತ್ತೆ. ಆದರೆ ಈ ರೀತಿಯಲ್ಲಿ ಮಹಾತ್ಮರನ್ನು ಒಳಗೊಂಡ ತಾಯಿ ಭಾರತ ಮಾತೆಯನ್ನು ಒಳಗೊಂಡ ಮಠದ ಬಾಗಿಲು ನೋಡೋಕೆ ಸಿಗೋದು ನಮ್ಮೂರಲ್ಲಿ ಮಾತ್ರ. ಸದ್ಗುರುವಿನ ದರ್ಶನ ಪಡ್ಕೊಂಡು ಈ ಮಠದ ಬಗ್ಗೆ ಒಂದಿಷ್ಟು ಇತಿಹಾಸ ತಿಳ್ಕೊಂಡು ಬರೋಣ ಬನ್ನಿ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಮೊದಲು ಇರೋದೇ ಈ ಆಮೆ. ಅದಾದಮೇಲೆ ನಿಮಗೆ ಸಿಗೋದೇ ಶರಣರ ಗದ್ದುಗೆ. ಶರಣರ ಗದ್ದುಗೆ ಹತ್ರ ಹೋಗ್ಬಿಟ್ಟು ಭಕ್ತಿಯಿಂದ ತಲೆಬಾಗಿ ಆಶೀರ್ವಾದ ಪಡ್ಕೊಂಡು ಮೇಲ್ಗಡೆ ಬಂದ್ಬಿಟ್ವಿ. ನೀವೆಲ್ಲೇ ಹೋದರೂ ಸಿಗದೇ ಇರೋ ಪ್ರಶಾಂತವಾದ ವಾತಾವರಣ ದೇವಸ್ಥಾನಗಳಲ್ಲಿ ಸಿಗುತ್ತೆ. ಶರಣರ ನಂದಿಕೋಲ್ ಮನೆತನದ ಗುರುತಾಗಿ ಈ ಕಂಬಕ್ಕೆ ಪೂಜೆ ಮಾಡ್ತಾರೆ. ಶರಣ ಶಿವಲಿಂಗೇಶ್ವರರು ಮಾಡಿದಂಥ ಅನೇಕ ಪವಾಡಗಳು ಈ ಚಿತ್ರದಲ್ಲಿ ನೋಡ್ಬೋದು ನೀವೆಲ್ಲ. ಇದೇ ನೋಡಿ ಶರಣರ ತೊಟ್ಟಿಲು ಮಂದಿರ. ಪ್ರತಿ ವರ್ಷ ಶ್ರಾವಣ ಮಾಸದಂದು ತೊಟ್ಟಿಲು ಕಾರ್ಯಕ್ರಮ ನಡೆಯುತ್ತೆ. ಅದಾದಮೇಲೆ ನಮಗೆ ಸಿಗೋದೇ ಈ ಬಸವಣ್ಣ. ಈ ಬಸವಣ್ಣನ ನೋಡಿ, ಶರಣರ ಕಾಲದಲ್ಲಿ ಶರಣರೇ ಸ್ಥಾಪಿಸಿದಂಥ ಈ ಬಸವಣ್ಣನ ನೀವು ನೋಡ್ಬೋದು. ಈ ಬಸವಣ್ಣನ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಯಾವುದೇ ರೀತಿಯಲ್ಲಿ ದುಷ್ಟ ಶಕ್ತಿಯಿಂದ ತೊಂದರೆ ಅನುಭವಿಸೋರಿಗೆ ಈ ಬಸವಣ್ಣನ ಮುಂದೆ ಕೂತ್ರೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಇತಿಹಾಸ ಇದೆ. ಈ ಫೋಟೋ ನೋಡಿ, ಶರಣರ ಪಲ್ಲಕ್ಕಿಯಲ್ಲಿ ಹುಬ್ಬಳ್ಳಿಯ ಸಿದ್ಧಾರೂಢ ಅಜ್ಜರ ಶಿಷ್ಯರಾದ ಗುರುನಾಥ ಆರೂಢರನ್ನು ಕರೆಸಿ ಪಲ್ಲಕ್ಕಿ ಮಾಡಿದ ಸಂದರ್ಭದಲ್ಲಿ ತೆಗೆದಂಥ ಫೋಟೋ. ಈ ಮೂರ್ತಿಯನ್ನು ನೋಡ್ಬೋದು ನೀವೆಲ್ಲ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನಡೆಯುವಂಥ ಪಲ್ಲಕ್ಕಿ ಉತ್ಸವದಲ್ಲಿ ಇದೇ ಮೂರ್ತಿಯನ್ನು ಇಡಲಾಗುತ್ತೆ. ಇದು ನೋಡಿ ಶರಣರ ಮೂರ್ತಿ ಮಂದಿರ. ಅಂದರೆ ಶರಣರ ಅದ್ಭುತವಾದ ಮೂರ್ತಿಯನ್ನು ಕಾಣ್ಬೋದು ನೀವೆಲ್ಲ. ಈ ಮಠದ ಇತಿಹಾಸ ಬಹಳಷ್ಟಿದೆ, ಹೇಳ್ತಾ ಹೋದರೆ ದಿನಾನೇ ಸಾಕಾಗಲ್ಲ. ಇಲ್ಲಿ ನೋಡಿ ಅನೇಕ ಸಾಧು ಸಂತರು, ಪವಾಡ ಪುರುಷರು, ಸನ್ಯಾಸಿಗಳು, ಋಷಿ ಮುನಿಗಳ ಫೋಟೋಗಳು ನೋಡ್ಬೋದು ನೀವೆಲ್ಲ. ಈ ಮಠ ಯಾವ ಕಡೆಯಿಂದ ನೋಡಿದರೂ ಸಹ ಬಹಳಷ್ಟು ಸುಂದರವಾಗಿ ಕಾಣುತ್ತೆ. ಶರಣರ ಪುಟ್ಟ ಭಕ್ತಿಯನ್ನು ನೋಡಿ ನೀವೆಲ್ಲ. ಮಕ್ಕಳಿಗೆ ಯಾವ ರೀತಿಯಲ್ಲಿ ಸಂಸ್ಕಾರವನ್ನು ಹೇಳ್ಕೊಡ್ತೀರಾ ಅದೇ ರೀತಿಯಲ್ಲಿ ಬೆಳವಣಿಗೆ ಆಗ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಶರಣರ ಜೀವನ ಕುರಿತು ಮತ್ತು ಅವ್ರು ಮಾಡಿದಂಥ ಅನೇಕ ಪವಾಡಗಳನ್ನು ನೋಡ್ಬೋದು ನೀವೆಲ್ಲ. ಇದೇ ನೋಡಿ ದಾಸೋಹ ಮಂದಿರ. ಮಠದ ಯಾವುದೇ ಕಾರ್ಯಕ್ರಮಗಳು ಆದರೂ ಕೂಡ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡೋದು ಇಲ್ಲೇ ನೋಡಿ. ಶರಣರ ಜೀವನ ಚರಿತ್ರೆ ಕುರಿತು ಶರಣರು ಮಾಡಿದಂಥ ಅನೇಕ ಪವಾಡಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ಐಡಿನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಶರಣ ಶಿವಲಿಂಗ.